ಇಷ್ಟಿಷ್ಟು ಒಳ್ಳೆ ಹಾಡೆಲ್ಲ ಹೇಳ್ಕೊಟ್ಟದ್ದು ಯಾರು? ನೀವು ಕಲ್ತದ್ದು ಹೆಂಗೆ?
ಯಾರ್ಯಾರು ಅದು ನೆನಪಿಲ್ಲ.
ಹೀಗೆ ಬದಿಲಿ ಹಾಡುತ್ತಾ ಹಾಡ್ತಾ ಬಂದದ್ದು ಯಾರು?
ಯಾರ್ಯಾರು
ಅಲ್ಲ, ನಿಮ್ಮ ಹಿರಿಯರು ಯಾರು ಹೇಳ್ಕೊಡ? ನಿಮ್ಮ ಅಮ್ಮನ ಹತ್ರ ಕಲ್ತ್ರಿಯಾ ಹೇಗೆ?
ಅಮ್ಮನಿಗೆಲ್ಲ ಗೊತ್ತಿಲ್ಲ, ಈಗ ಇಂಗ್ಲೀಷಿನ
ಹ್ಮ್.
ಮದಿ ಮನೆ.
ಹಾ, ಒಟ್ಟಾರೆ ಬದಿಲಿ ಯಾರ ಜೊತೆ ಕೂತ್ಕೊಂಡು ಹೇಳಿ ಕಲ್ತ್ರಿ?
ಹಾಡೆಲ್ಲ ಗೊತ್ತಿಲ್ಲ. ಎಲ್ಲ ಎಲ್ಲ ಎಲ್ಲೆಲ್ಲೋ ಯಾರ್ಯಾರು ಎಲ್ಲಿಗೆ ಹೋದ್ರು ಅಲ್ಲಲ್ಲೇ ಕಲ್ತ್ಕೊಂಬಪ್ಪದು, ಒಂದು ಹಾಡು ಕಲ್ತ್ಕೊಂಬಪ್ಪದು.
ಆಗ್ಲೇ ಅದು. ಹಾ, ಆಗ್ಲಿ. ಹಾ, ಅಂತೂ.
ಹಾಂ, ಮದುವೆ ಮನೆಗೆ ಹೋದ್ರು ಒಂದು ಹಾಡು ಪಟೇಲ್ರ ಮನೆ ಲಕ್ಷ್ಮೀ ಅಂದರೆ ಲಕ್ಷ್ಮಿ ಅಂದೇಳಿ ಇದ್ದಿಲ್ಲ, ಅವಳು ಮದುವೆಯೊಳಗೆ ಕಟ್ಟಿ ಕಟ್ಟಿ ಹಾಡು ಹೇಳಿದ್ಲು, ಎಂಥದ್ದೇನು.
ಹಾ, ಆಗ್ಲಿ. ಅಂದು ಕಟ್ ಕಟ್ಟ ಹಾಡೋದು ಕಲ್ತ್ ಬಿಟ್ರಿ.
ಹಾಂ, ಕಟ್ಟಿದ್ದು ಕಟ್ಟಿದ್ದು ಅಲ್ಲೇ ಕಟ್ಟಿ ಕಟ್ಟಿ.
ಅಲ್ಲಲ್ಲೇ ಕಟ್ಟಿ ಹಾಡೋದು. ಅಬ್ಬಾ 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 ಅಬ್ಬಾ.
ಹಾಂ, ಆ ಲಕ್ಷ್ಮಿ ಲಕ್ಷ್ಮಿ ಹೋದಾಗ
ಅದೊಂದು ಹಾಡು ಹೇಳ್ತೀರಲ್ಲ, ಹೋಳ್ಗಿ.
ಹ್ಮ್.
ಅವಗ ಭಾರಿ ಖುಷಿ.
ಹೌದಪ್ಪ. ಒಂದು ಹೋಳಿಗೆ ಹಾಡಿತ್ತಂತ್ರ ಹಾಡ್ತ್ರಿಯಾ?
ಹಾಂ,
ಒಂದು ಹೋಳಿಗೆ ಹಾಡು ನೆನ್ಪು ಮಾಡ್ತಾ ಇದಾರೆ ನಿಮ್ಮ ಸೊಸೆ.
ನಾ ಹೋಳಿಗೆ
ಅದೊಂದು ನೆನ್ಪು ಮಾಡಿ ಹಾಡ್ಬೋದಾ?
ಎಲ್ಲ ನೆನಪು ಅರ್ಧಂಬರ್ಧ ಆದ್ರೆ ಅರ್ಧಂಬರ್ಧ ಆದ್ರೆ ಗತಿ ಸಾಪತ್ತಿಲ್ಲ ಇಡೀ ಇಡೀ ಗೊತ್ತಿಲ್ಲ.
ಆದಷ್ಟು ಹೇಳಿ ಸಾಕು. ಅಡ್ಡಿಲ್ಲ, ನಮ್ಗೆ ನೀವು ನಮ್ಗಷ್ಟು ಸಾಕು.
ಹಾಂ ಹಾಂ ಹ್ಞೂ
ದೂರ್ವಾಡ ಅದ, ದೂರ್ವಾಡ ಅಂತ ಹೇಳ್ತಿದ್ರಲ್ಲ ಅತ್ತೆ, ದೂರ್ವಾಡ.
ಹಾಂ, ದೂರವಾಡ ಅದು.
ಅದೇ ಹೋಳಿಗೆ, ಅದೆಂತದು
ಹಾಂ ಹಾಂ, ಅದ
ಅದು ಸರಿಯಾ ಇಲ್ಲ, ಇದು ಸರಿ ಇಲ್ಲ.
20 ಹೋಳಿಗೆ ಅಂತದೋ ಹೇಳ್ತಿದ್ರಲ್ಲ.
ಚಪ್ಪಾರದೊಳಗೆ ಕುಳಿತು ನಮ್ಮ ಅಪ್ಪಯ್ಯ, ಚಪ್ಪಾರದೊಳಗೆ ಕುಳಿತು ನಮ್ಮ ಅತ್ತಿಗೆ ಹೋಳಿಗೆ ಹೆಡಗೆ ಕದ್ದು, ಅಣ್ಣಯ್ಯ ಕಂಡರೆ ನಿಮ್ಮನು ಬಿಡರು, ಚಪ್ಪರದ ಕಂಬಿಗೆ ಕಟ್ಟಿ ಬಿಗುವರು, ಎಲ್ಲಿಗೆ ಹೋಗುವಿರಿ ನಿಮ್ಮ ಅಜ್ಜನ ಮನೆಗೆ ಎಲ್ಲಿಗೆ ಹೋಗುವಿರಿ, ಚಾವುಡಿಯೊಳಗೆ ಕುಳಿತು ನಿಮ್ಮ ಅತ್ತಿಗೆ ಪತ್ರಾಸ ಸೆರೆಗೆ ಕದ್ದು, ಅಣ್ಣಯ್ಯ ಮಾವಯ್ಯ ಕಂಡರೆ ನಿಮ್ಮನು ಬಿಡರು, ಮಾಳಿಗೆ ಕಂಬಿಗೆ ಕಟ್ಟಿ ಬಿಗುವರು, ಎಲ್ಲಿಗೆ ಹೋಗುವಿರಿ ನಿಮ್ಮ ಅಜ್ಜನ ಮನೆಗಿನ್ನೆಲ್ಲಿಗೆ ಹೋಗುವಿರಿ, ಚಾವುಡಿ ಅಲ್ಲ ಕೋಣೆಯ ಒಳಗೆ ಕುಳಿತು ನಮ್ಮ ಅತ್ತಿಗೆ ಹೋಳಿಗೆ ಎಡಗೆ ಕದ್ದು, ಮಾವಯ್ಯ ಕಂಡರೆ ನಿಮ್ಮನು ಬಿಡರು, ಮಾಳಿಗೆಯ ಕಂಬಿಗೆ ಕಟ್ಟಿ ಬಿಗುವರು, ಎಲ್ಲಿಗೆ ಹೋಗುವಿರಿ ನಿಮ್ಮ ಅಜ್ಜನ ಮನೆಗಿನ್ನೆಲ್ಲಿಗೆ ಹೋಗುವಿರಿ.
ಹಾ.
ಇದು
ಭಾರಿ ಚೆನ್ನಾಗಿದೆ. ಇದು ನೀವೇ ಕಟ್ಟಿದ್ದ ಹಾಡು?
ಇನ್ನೊಂದು ಹೇಳ್ತಾರೆ.
ನಾವೇ ಕಟ್ಟಿದ್ದು.
ಭಾರಿ ಚೆನ್ನಾಗಿದೆ.